ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಫ್ರೆಂಡ್ಸ್, ನಾನು ಹಾಕೋ ವೀಡಿಯೋಸ್ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ಫ್ರೆಂಡ್ಸ್, ನಾನಿಲ್ಲಿ ಏನೋ ನನ್ನ ಪರ್ಸ್ನಲ್ ಕೆಲಸ ಇದೆ ಅಂತ ಹೇಳ್ಬಿಟ್ಟು ನಾನು ಒಬ್ಬಳೇ ಬೆಂಗಳೂರಿಗೆ ಬಂದೆ. ಹೌದು, ನನ್ನ ತಮ್ಮ, ನಮ್ಮ ಮನೆಯವರು, ಮಕ್ಕಳು ಯಾರನ್ನೂ ಕರ್ಕೊಂಡು ಬಂದಿಲ್ಲ. ಯಾಕಂದರೆ ಒಂದೇ ದಿನದ ಕೆಲಸ, ಅಲ್ಲಿ ಸ್ವಲ್ಪ ಹೊತ್ತಿನ ಕೆಲಸ. ನಾನು ನನ್ನ ತಮ್ಮನ ಮನೆಗೆ ಹೋಗಬೇಕಿತ್ತು. ಸೊ ನನ್ನ ತಮ್ಮನ ಹರಿನೂ ಹೇಳ್ದ, ಬೇಡ ನೀನೊಬ್ಳೆ ಹೋಗ್ಬಾ, ಸುಮ್ಮನೆ ಏನಕ್ಕೆ ಎಲ್ರದು ಅಂತ ಹೇಳ್ಬಿಟ್ಟು. ನನ್ನ ಬಸ್ಸು 4:30ಗೆಲ್ಲ ರೀಚ್ ಆಗಿತ್ತು. ನನ್ನ ತಮ್ಮ ಒಂದು 5 ನಿಮಿಷ ಲೇಟಾಗಿ ಬಂದ. ಸೊ ಹಂಗಾಗಿ ನಿಂತ್ಕೊಂಡಿದ್ದೆ ನೋಡಿ. ಇನ್ನು ನನ್ನ ತಮ್ಮನು ಬಂದಾಗ ಬೈಕ್ ಮೇಲೆ ಕರ್ಕೊಂಡು ಹೋಗ್ತಾ ಇದ್ದಾನೆ. ಏನು ಚಳಿ ಅಂತೀರಾ, ಬಸ್ಸಲ್ಲಿ ಇರಬೇಕಾದ್ರೆ ನಮಗೇನು ಅಷ್ಟು ಅನ್ನಿಸ್ಲಿಲ್ಲ. ಆ್ಯಕ್ಚುಲಿ ನಮ್ಮೂರಲ್ಲಿ ಕೂಡ ಅಷ್ಟು ಚಳಿ ಇರಲಿಲ್ಲ, ಅಷ್ಟೊಂದೇ ಇದೆ. ಹಾಗೆ ಬರ್ತಾ ಒಂದು ಹಾಲು ಮೊಸರು ಎರಡು ತಗೊಂಡು ಹೋದ್ವಿ ನಾವು. ಫೈನಲಿ ಮನೆಗೆ ಬಂದೆ. ನನ್ಗೆ ಮನೆಗೆ ಹೋಗೋಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಸುಸ್ತಾಗಿತ್ತು. ಯಾಕಂದರೆ ರೆಸ್ಟೇ ಇರಲಿಲ್ಲ, ನಮ್ಮ ಮನೇಲೂ ರೆಸ್ಟ್ ಇರಲಿಲ್ಲ, ಬಸ್ಸಲ್ಲಿ ಚೆನ್ನಾಗಿ ನಿದ್ದೆ ಆಗಿರಲಿಲ್ಲ. ಸೊ ಅಲ್ಲಿಗೆ ಹೋಗ್ಬಿಟ್ಟು ನಾನು ಮನೆಗೆ ಹೋಗೋಷ್ಟೊತ್ತಿಗೆ 5 ಗಂಟೆ ಆಯಿತು. ಅಲ್ಲಿಗೆ ಹೋಗಿ ಚೆನ್ನಾಗಿ ನಿದ್ದೆ ಮಾಡಿ 8 ಗಂಟೆವರೆಗೂ ಎದ್ದೆ ನೋಡಿ ನಾನಾದರೆ. ಎದ್ಬಿಟ್ಟು ಇನ್ನು ಆಮೇಲೆ ನನ್ನ ತಮ್ಮನ ಹೆಂಡ್ತಿನೂ ತಿಂಡಿ ಎಲ್ಲ ಮಾಡಿ ಸ್ನಾನ ತಿಂಡಿ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾವಿನ್ನು ಇಸ್ಕಾನ್ ಟೆಂಪಲ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ.
ಇಲ್ಲಿ
ಬೇಡ, ನಂದೊಂದು ಸ್ವಲ್ಪ ಚಿಕ್ಕಪೇಟೆಯಲ್ಲಿ ಶಾಪಿಂಗ್ ಇತ್ತು, ನನ್ನ ಪಾರ್ಲರಾಗೆ ಏನೋ ತಗೋಬೇಕಿತ್ತು ಐಟಮ್ಸ್ ಎಲ್ಲ.
ಇಲ್ಲಿ ಎಲ್ಲಿಗೆ ಹೋಗ್ತಾ ಇದೀವಿ ನಾವಾಗ? ಎಲ್ಲಿ ಹೋಗ್ತಿದೀವಿ? ಇಲ್ಲಿ ನೋಡು,
ಸೊ ಹಂಗಾಗಿ ನಾವು ರೆಡಿಯಾಗಿ ಹೋಗ್ತಾ ಇದ್ವಿ.
ಬೋರ್ಡ್ ಮರಿ ಹೆಂಗೈತೆ ಬೋರ್ಡ್ ಮರಿ.
ನನ್ನ ತಮ್ಮ ಬರಲ್ಲ ಅಂದ, ನೀವೇ ಹೋಗಿ ಬನ್ನಿ ಅಂತೇಳಿ.
ಇಲ್ಲೆಲ್ಲ ನೋಡಿ ಗಾಯ ಮಾಡ್ಕೊಂಡೈತೆ ಬೋರ್ಡ್ ಮರಿ.
ಚಿಟ್ಟಿ ಆದರೆ ಖುಷಿನ ಹುಡುಕ್ತಾ ಇದ್ಲು ನೋಡಿ, ಅಕ್ಕ ಎಲ್ಲಿ ಅಕ್ಕ ಎಲ್ಲಿ ಅಂತೇಳಿ.
ಅಮ್ಮ ಅಮ್ಮ
ತುಂಬ ದೊಡ್ಡವಳಾಗ್ಬಿಟ್ಟಿದ್ದಾಳೆ ಈಗ.
ಬಾ ಇಲ್ಲಿ ಬಾ. ಮೊಮ್ಮು ತಿಂದೆ? ಮೊಮ್ಮು ಮೊಮ್ಮು ತಿಂದಿಲ್ಲ? ಮೊಮ್ಮು ತಿಂದಿಲ್ಲ ನೀನು? ತಿಂದ? ಏನು ತಿಂದೆ? ಏನು ತಿಂದೆ? ಏನು ತಿಂದೆ ಮುದ್ದು ಬಂಗಾರಿ? ನೋಡಿಲಿ.
ನಾವಿನ್ನೂ ಆಟೋ ಎಲ್ಲ ಬುಕ್ ಮಾಡಿಕೊಂಡು ಬಂದ್ವಿ. ಚಿಟ್ಟಿನ ನೋಡ್ತಾ ಇದ್ದಾಳೆ ನೋಡಿ, ಹೆಂಗೆ ನೋಡ್ತಾ ಇದ್ದಾಳೆ. ನಾ ಆ್ಯಕ್ಚುಲಿ ನಾನು ಕೆಲಸ ಮುಗಿಸ್ಕೊಂಡು ಹಾಗೆ 10 ಗಂಟೆ 11 ಗಂಟೆಯಿಂದ ಹೊರಟ್ಬಿಡೋಣ ಅಂದ್ಕೊಂಡೆ. ತಮ್ಮ ಮತ್ತು ನಮ್ಮ ರಾಣಿ ಅವರೆಲ್ಲ ಬೈದರು, ಬೇಡ ಅಕ್ಕ ಸುಮ್ಮನೆ ಏನಕ್ಕೆ ಜರ್ನಿ ಮಾಡ್ತೀರಾ, ನೈಟು ಆರಾಮಾಗಿ ಹೋಗಿವ್ರಂತೆ ಇರಿ ಅಂತ ಹೇಳಿದ್ದಕ್ಕೆ ಮತ್ತೆ ಉಳ್ಕೊಂಡು ನೈಟ್ ಬೆಳಿಗ್ಗೆ 10 ಗಂಟೆಗೆ ಬಸ್ ಬುಕ್ ಮಾಡಿದ್ದೆ. ಅವ್ರಿಗೆ ಬಸ್ ಅಣ್ಣಗೆ ಫೋನ್ ಮಾಡಿ ಹೇಳಿ ನಾವಿನ್ನು ಬಸ್ ಬುಕ್ ಮಾಡಿಕೊಂಡು ನೈಟ್ ಹೋದ್ರೆ ಆಯ್ತಂತ ಸುಮ್ಮನಾಗ್ಬಿಟ್ಟೆ. ಹಾಗೆ ಚಿಕ್ಕಪೇಟೆಗೆ ಬಂದ್ವಲ್ಲ ನೋಡಿ, ಜ್ಯುವೆಲರ್ಸ್ ಮಾತ್ರ ತುಂಬಾ ಚೆನ್ನಾಗಿದ್ದಾವೆ ಫ್ರೆಂಡ್ಸ್. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು. ಬಟ್ ನಾನೆಲ್ಲ ಜ್ಯುವೆಲರ್ಸ್ ಎಲ್ಲ ತಗೊಳಕ್ಕೆ ಹೋಗಿರಲಿಲ್ಲ ಸೀರಿಯಸ್ಲಿ. ನಾನು ರಾಣಿ ಈ ಥರ ಜಡೇದೊಂಥರ ಕೇಳಿದ್ಲಷ್ಟೇ, ಅದನ್ನ ನೋಡ್ತಾ ಇದ್ವಿ ನಾವು. ಆದರೆ ಇವ್ರ ಹತ್ರ ತುಂಬ ಕಾಸ್ಟ್ಲಿ ಅನ್ನಿಸ್ತು ನಮಗೆ. ಏನು ಜಡೆ ಬೆಲೆ ಏನೇ ಹೇಳ್ತಾರಲ್ಲ ನಿಮಗೆ, ಆ ಥರ ನೋಡಿದ್ವಿ. ಇದು ಮುತ್ತಿಂದು ಇದು ಚೆನ್ನಾಗಿತ್ತು. ಬಟ್ ಆದರೆ ಇವನು ಇದನ್ನು 1000 ರೂಪಾಯಿ ಹೇಳ್ದ.
ಸೊ ನಮ್ಗೆ ಅಷ್ಟು ಕಾಸ್ಟ್ಲಿ ಅದೆಲ್ಲ ಬೇಡ ಅಂತ ಸುಮ್ಮನಾದ್ವಿ. ಹಾಗೆ ನಾವಿಲ್ಲಿ ಮುಂದೆ ಬಂದರೆ ಇಲ್ಲಿ ನೋಡಿ ಜ್ಯುವೆಲರ್ಸ್ ಎಲ್ಲ ಇಡೋಕ್ಕೆ ಬಾಕ್ಸ್ಗಳಿದ್ದಾವೆ. ಇವೆಲ್ಲ ಹ್ಯಾಂಡ್ ಪರ್ಸು ಬಾಕ್ಸಸ್ ಎಲ್ಲ ಚೆನ್ನಾಗಿತ್ತು. ಆಮೇಲೆ ಹ್ಯಾಂಡ್ ಬ್ಯಾಗ್ಸ್ ಚೆನ್ನಾಗಿದ್ವು. ಹ್ಯಾಂಡ್ ಬ್ಯಾಗ್ಸ್ ಎಲ್ಲ ನೋಡಿದ್ವಿ. ನೋಡಿ ಡೋರ್ ಫ್ಲವರ್ಸ್ ಹೆಂಗಿದಾವೆ, ಚೆನ್ನಾಗಿದ್ದಾವೆ ಅವನು. ನನ್ನ ಹತ್ರ ತುಂಬ ಇದ್ವು, ನಾನು ಹಂಗಾಗಿ ಅವನ್ನ ಯಾವ ನೋಡಲೇ ಇಲ್ಲ. ನಮ್ಮ ಅಕ್ಕ ಒಬ್ರು ಕೇಳಿದ್ದಾರೆ ಈ ಥರ, ನಾನು ಅವಳಿಗೂ ನೆಕ್ಸ್ಟ್ ಹೋದಾಗ ತಂದು ಕೊಡ್ತೀನಿ ಅಂತ ಹೇಳಿದ್ದೀನಿ. ಹ್ಯಾಂಡ್ ಬ್ಯಾಗ್ಸ್ ನೋಡಿ, ನನ್ನ ಹತ್ರ ಒಂದು ಬ್ಯಾಗ್ ಇದೆ, ಚೆನ್ನಾಗಿದೆ. ಒಂದು ಜಸ್ಟ್ 350. ಯಾವಾಗ ಅಂದರೆ ನಮ್ಮ ರಾಣಿ ನೋಡೋಕೆ ಹೋಗಿದ್ವಲ್ಲ ಅವಾಗ ತೊಗೊಂಡಿರೋದು. ಎಷ್ಟು ಚೆನ್ನಾಗಿದೆ, ಇನ್ನೂ ಇದೆ ನನ್ನ ಹತ್ರ. ಅದ ನಾನು ಜಾಸ್ತಿ ಹ್ಯಾಂಡ್ ಬ್ಯಾಗ್ಸ್ ಎಲ್ಲ ಯೂಸ್ ಮಾಡೋದೇ ಇಲ್ಲ. ಸೊ ಹಾಗಾಗಿ ಚೆನ್ನಾಗಿದೆ ಅದು, ಒಂಥರ ಲೆದರ್ ಥರ ಇತ್ತು. 350 ಕೊಡ್ಬೋದು, ಅಷ್ಟು ಚೆನ್ನಾಗಿದೆ ನೋಡಿ. 3 ವರ್ಷ ಆದ್ರೂ ಇನ್ನೂ ಹಂಗೆ ಇದೆ ಅಂದರೆ. ಜಸ್ಟ್ ಕೇಳಿದೆ ನಾನಿಲ್ಲಿ ಅಷ್ಟೇ, ನಾನೇನು ತಗೊಳ್ತಾ ಇರಲಿಲ್ಲ. ನಾನು ರಾಣಿನೂ ಕೇಳಿ ನೋಡಕ್ಕ ಹೆಂಗೆ ಕೊಡ್ತಾರೆ ಅಂತ ಅಂದಿದ್ದಕ್ಕೆ ಕೇಳಿದ್ವಿ, ಯಾಕಂದರೆ ಅವಳು ಯೂಸ್ ಮಾಡಲ್ಲ ಕಡಿಮೆ. ಹಾಗೆ ನಾವಿಲ್ಲಿ ಚಿಕ್ಕಪೇಟೆ ಒಳಗಡೆ ಬಂದ್ವಿ. ಸೀರೆ ಅಂಗಡಿಗಳು ಏನಿದಾವೆ ಅಂತೀರ, ಯಪ್ಪ. ನಿಮ್ಗೆ ಏನಾದರೂ ಶಾಪಿಂಗ್ ಮಾಡ್ಬೇಕನ್ಸದಿದ್ರೆ ದಯವಿಟ್ಟು ಚಿಕ್ಕಪೇಟೆಗೆ ಬನ್ನಿ. ಯಾಕಂದರೆ ನಿಮ್ಗೆ ಎಲ್ಲ ಥರದ ಐಟಮ್ಸ್ ಎಲ್ಲ ಇಲ್ಲಿರುತ್ತೆ. ಸೀರೆಗಳಾಗಿರ್ಬೋದು, ಡ್ರೆಸ್ ಆಗಿರ್ಬೋದು, ಡ್ರೆಸ್ ಮೆಟೀರಿಯಲ್ ಆಗಿರ್ಬೋದು, ಮತ್ತು ಚಿಕ್ಕ ಮಕ್ಕಳದಾಗಿರ್ಬೋದು, ನಮಗೆ ರೆಡಿಮೇಡ್ ಡ್ರೆಸ್ ಆಗಿರ್ಬೋದು, ಅಥವಾ ಮನೆಗೆ ಏನಾದರೂ ಮನೆ ಕೆಲಸಕ್ಕೆ ಆಗಿರ್ಬೋದು. ನೋಡಿ ಸೀರೆಗಳು ಇಲ್ಲೆಲ್ಲ ಹೊರಗಡೆನೂ ಮಾರ್ತಾ ಇದ್ದಾರೆ. ಮತ್ತು ಹೋಮ್ ಮನೆಗೆ ಅಡುಗೆ ಮನೆ ಕಿಚನ್ ಐಟಮ್ಸ್ ಏನಾದರೂ ಬೇಕಿದ್ರೆ ಅವನು ಇಲ್ಲೇ ತಗೊಳ್ಳಿ, ಯಾಕಂದರೆ ಎಲ್ಲ ಚೆನ್ನಾಗಿ ಸಿಗುತ್ತೆ ನಿಮಗೆ, ಒಂದೇ ಹತ್ರ ಸಿಗುತ್ತೆ. ಈ ಥರ ಮೀನಾಕ್ಷಿ ಸಿಲ್ಕ್ಸ್, ಬರೀ ಕಾಂಚೀಪುರಂ ಸಿಲ್ಕ್ಸು, ಸುದರ್ಶನ್ ಸಿಲ್ಕ್ಸ್ ಇವೇ ನೋಡಿ ಇಲ್ಲಿ. ಇಲ್ಲೆಲ್ಲ ನಿಂತ್ಕೊಂಡು ಕರೀತಾ ಇರ್ತಾರೆ ನೋಡಿ, ಬನ್ನಿ ಮೇಡಮ್ ಬನ್ನಿ ಮೇಡಮ್, ತಗೊಳ್ಳಿ ತಗೊಳ್ಳಿ, ಹೊಸ್ದಾಗಿ ಹೊಸ ಹೊಸ ಐಟಮ್ ಎಲ್ಲ ಬಂದಿದೆ, ಬನ್ನಿ ಬನ್ನಿ ಅಂತ ಇರ್ತಾರೆ. ಅಷ್ಟು ಚೆನ್ನಾಗಿದ್ದಾವೆ. ಹಾಗೆ ನಾವು ಹೋಗ್ತಾ ಇದ್ವಲ್ಲ, ಹಂಗೆ ನೋಡ್ಕೊಂಡು ಹೋಗೋಣ, ನೋಡೋಕ್ಕೇನು ಕಾಸು ಕೊಡೋದು ಬೇಡ ಅಲ್ವಾ, ಹಂಗೆ ನೋಡ್ಕೋತಾ ಹೋದ್ವಿ. ಜ್ಯುವೆಲರ್ಸ್ ಎಲ್ಲ ಇತ್ತು. ಪಾಪ ನಮ್ಮ ರಾಣಿ ಆದರೆ ಚಿಟ್ಟಿನ ಎತ್ಕೊಂಡು ಎತ್ಕೊಂಡು ಕೈ ನೋವು ಬಂದಿರೋದು. ಆದರೆ ಅವಳು ಮಲಗಿಬಿಟ್ಟಿದ್ಲು, ಒಂದು ಸ್ವಲ್ಪ ಹೊತ್ತು ಮಲಗೋದು ಹಿಂಗೆ ಮಾಡ್ತಾಯಿದ್ಲು. ನೋಡಿರ್ಬೋದು ನೀವು ಟಿವಿಲೆಲ್ಲ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ ಸುದರ್ಶನ್ ಸಿಲ್ಕ್ಸ್ ಅಂತೇಳಿ. ಇದೇ ಥರದ್ದು ನೋಡಿ ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಜನ ಇಲ್ಲಿ ತಗೋತಾರೆ ಫ್ರೆಂಡ್ಸ್. ಅಷ್ಟು ಕಾಸ್ಟ್ಲಿ ಇರುತ್ತೆ, ಚೀಪ್ ಆ್ಯಂಡ್ ಬೆಸ್ಟಲ್ಲೂ ಸಿಗುತ್ತೆ, ಎಲ್ಲ ಥರ ಐಟಮ್ಸ್ ಇದರಲ್ಲಿರುತ್ತೆ. ಬಿಲ್ಡಿಂಗ್ ನೋಡಿ, ಬಿಲ್ಡಿಂಗ್ ನೋಡಿದ್ರೇ ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿದೆ ಅಂತೇಳಿ. ನೋಡಿ ಸುದರ್ಶನ್ ಸಿಲ್ಕ್ಸ್ ಅಂತಿದೆ, ಫ್ಯಾಮಿಲಿ ಸ್ಟೋರು, ಶುಭ ವಿವಾಹ ಅಂತ ಇದೆ. ನೋಡಿ ಬಿಲ್ಡಿಂಗ್ ಎಲ್ಲ ಎಷ್ಟು ಚೆನ್ನಾಗಿದೆ, ಎಲ್ಲ ಡೆಕೋರೇಟ್ ತುಂಬಾ ಚೆನ್ನಾಗಿತ್ತು ಹೊರಗಡೆ ಆದ್ರೂ. ನೋಡಿ ಈ ಥರ ಸೀರೆಗಳು ಕೂಡ ಹೊರಗಡೆ ಹಾಕಿದ್ದಾರೆ. ನಾವು ಹಂಗೆ ನೋಡ್ಕೋತಾ ಹೋದ್ವಿ, ಯಾವ ನೋಡಿರಲಿಲ್ಲ, ತಗೋತಾ ಇರಲಿಲ್ಲ. ಇವು ಹಿಪ್ ಬೆಲ್ಟ್ ಎಲ್ಲ ಇದ್ದಾವೆ, ಬ್ಲೌಸಿಗೆ ಹಾಕೋದು, ಲೆಹೆಂಗಕ್ಕೆ ಹಾಕ್ತಾರಲ್ವಾ ಗೆಜ್ಜೆ ಟೈಪ್, ಆ ಥರ ಇದ್ದಾವೆ. ಅಲ್ಲೆಲ್ಲ ಚೌಕಾಸಿ ಮಾಡಿ ತಗೋಬೇಕು ನೀವು, ಸುಮ್ಮನೆ ಅವ್ರು ಎಷ್ಟು ಹೇಳ್ತಾರೆ ಅಷ್ಟು ರೇಟ್ ಕೊಟ್ಬಿಡೋಣ, ಹೆಂಗೋ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಸಿಗುತ್ತೆ ಅಂತೇಳಿ ಹೋಗಬಾರ್ದು.
ನೋಡಿ ನನ್ನ ತಮ್ಮ ಚೌಕಸಿ ಅಲ್ವಂತೆ, ಬಾರ್ಗಿನ್ ಅಂತೆ. ಚೌಕಸಿ ಬಾರ್ಗಿನ್ ಎರಡು ಒಂದೇ ಬಾ ಮರಯ್ಯ. ಚೌಕಸಿ ಮಾಡಿ, ನಾವೆಲ್ಲ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು. ಅವ್ರು ಕೊಟ್ಟು ಹೇಳಿದ ತಕ್ಷಣ ಅವ್ರು ಹೇಳಿದ ರೇಟಿಗೆ ತಗೋಬಾರ್ದು ನಾವೆಲ್ಲ. ಸಿಕ್ಕಾಪಟ್ಟೆ ಚೌಕಸಿ ಮಾಡಬೇಕು ಹಂಗೆ. ಏ ಅಷ್ಟೆಲ್ಲ ಕೊಡಂಗಿಲ್ಲ, ಇಷ್ಟಕ್ಕೆ ಕೊಡೋದು ನಾವು, ಕೊಡ್ತೀರಾ ಇಲ್ಲ ಅಂತ ಕೇಳ್ಬೇಕು ಅವ್ರನ್ನ. ಹಂಗಾದ್ರೆ ಕೊಡ್ತಾರೆ. ಅದ್ರಾಗ ಬೇರೆ ಇವರೆಲ್ಲ ಕೊಡ್ತಾರೆ ಫ್ರೆಂಡ್ಸ್. ನೀವು ಕೇಳಿ ನೋಡಿ, ಒಂದಲ್ಲ ಇನ್ನೊಂದು ಹತ್ರ ಕೇಳಿ ನೋಡಿ, ಕೊಡ್ತಾರೆ. ನೋಡಿ ಜುವೆಲರ್ಸ್ ಎಲ್ಲ ಹೆಂಗಿದಾವೆ, ಜುವೆಲರ್ಸ್ ಎಲ್ಲ ಚೆನ್ನಾಗಿದ್ದಾವೆ ನೋಡಿ. ನನಗಂತೂ ಇಷ್ಟ ಆಯಿತು. ಬಟ್ ಯಾಕಂದರೆ ತಗೊಳ್ಳಲ್ಲ. ನಿಮ್ಗೇನಾದರೂ ಹೋಲ್ಸೇಲಿಗೆ ಬೇಕು ಅಂತಂದರೆ ಇನ್ನು ತಗೊಳ್ಳಿ ಬಂದು. ಚಪ್ಪಲ್ ಇದು, ಚಪ್ಪಲ್ ಬರೀ 250 ನೋಡಿ. ಒಂದ್ಸಲ ಯೂಸ್ ಮಾಡ್ಬೋದು ಅಷ್ಟೇ, ಫಂಕ್ಷನ್ ವೇರ್ಗೆ ಏನು ಹಿಂಗೆ ಹೋಗಿ ಹಿಂಗೆ ಹಾಕೊಂಡು ಬರೋ ಥರ ಇದ್ದರೆ ತಗೋಬೋದು. ಆಮೇಲೆ ಇಯರಿಂಗ್ಸ್ ನೋಡಿ, ಇಯರಿಂಗ್ಸು ತುಂಬಾ ಚೆನ್ನಾಗಿತ್ತು. ಅಯ್ಯೋ, ಸೊಂಟದ ಪಟ್ಟಿಗಳಂತೂ ಸಿಕ್ಕಾಪಟ್ಟೆ ಭಾಳ ಭಾಳ ಕಲೆಕ್ಷನ್ಸ್ ಇತ್ತು. ಅದೂ ಇಷ್ಟ ಆಯಿತು ನನಗೆ ಸೊಂಟದ ಪಟ್ಟಿ. ನನ್ನ ಹತ್ರ ನನ್ನ ಬ್ರೈಡ್ಸ್ಗೆಲ್ಲ ತಂದಿರೋದೆಲ್ಲ ಇತ್ತಲ್ವಾ, ಸೊ ನೋಡಿ ಬಂದೆ ನಾನು. ಹಾಗೆ ಇಲ್ಲೊಂದು ಹತ್ರ ನಾವು ಡ್ರೆಸ್ಸಸ್ ಎಲ್ಲ ನೋಡಿದ್ವಿ. ಇದು 350 ಪ್ಲಾಜೋ ಸೆಟ್ಟು. ನೆಕ್ಸ್ಟ್ ಏನು ಸ್ವಲ್ಪ ಗ್ರ್ಯಾಂಡಾಗಿದೆ, ಅದು 650, ಸಾರಿ 600. ಚೆನ್ನಾಗಿತ್ತು, 600 ಚೆನ್ನಾಗಿತ್ತು. ಬಟ್ ನಾವೇನು ತಗೊಳ್ಳಿಲ್ಲ. ಇಲ್ಲಿ 350ದು 300 350 ಒಂದು ತೊಗೊಂಡ್ವಿ. ಈ ರಾಣಿ ಒಂದು ತೊಗೊಂಡ್ಲ ಅಷ್ಟೇ. ನನಗೆ ಮುಂದೆ ನೋಡ್ತೀನಿ ಅಂತ ಸುಮ್ಮನಾದೆ ನಾನು. ನಾವಿನ್ನು ಇಲ್ಲಿ ಮುಗಿಸ್ಕೊಂಡು ಹಾಗೆ ಮುಂದೆ ಹೋಗ್ತಾ ಇದ್ವಿ. ನೋಡೋಣ ಇನ್ನು ಮುಂದೆ ಯಾವ್ಯಾವ ಥರ ಇದ್ದಾವೆ, ಏನೇನೆಲ್ಲ ಇದ್ದಾವೆ ಅಂತೇಳಿ. ಇಲ್ಲಿ ನಿಮಗೆ ಹೋಲ್ಸೇಲ್ಗೆ ಸೀರೆಗಳು ಬೇಕಾದರೂ ಸಿಗ್ತವೆ, ಡ್ರೆಸ್ ಮೆಟೀರಿಯಲ್ಸ್ ಆಗಿರ್ಬೋದು, ಟಾಪ್ಸ್ ಆಗಿರ್ಬೋದು, ಮತ್ತು ಇನ್ನರ್ ವೇರ್ಸ್ ಆಗಿರ್ಬೋದು, ಮತ್ತು ಯಾವುದು ಜುವೆಲರ್ಸ್ ಆಗಿರ್ಬೋದು, ಶಾಪ್ಗೆ ಏನೇನೆಲ್ಲ ಬೇಕು ಎಲ್ಲ ಇಲ್ಲಿ ಸಿಗುತ್ತೆ. ಬಟ್ ಶಾಪ್ಸ್ ಅಲ್ಲಿ ನೋಡಬೇಕು ನೀವು, ಯಾವುದು ಹೋಲ್ಸೇಲಾಗಿ ಕೊಡ್ತಾರೆ, ಯಾವ ಶಾಪಲ್ಲಿ ಕೊಡ್ತಾರೆ, ಹೆಂಗಿರುತ್ತೆ ಕ್ವಾಲಿಟಿ, ಅದನ್ನೆಲ್ಲ ನೋಡಬೇಕು. ಇಲ್ಲಿ ಹ್ಯಾಂಡ್ ಬ್ಯಾಗ್ಸ್ ನೋಡಿದ್ವಿ ನೋಡಿ ನಾವು. ಜಸ್ಟ್ 200 ಹೇಳಿದರು. ಯಾವುದು ಹೀಗೆ ಹ್ಯಾಂಡ್ ಬ್ಯಾಗ್ಸ್ ಚಿಕ್ಕದು, ಅದು ದೊಡ್ಡದೆಲ್ಲ 350. ನೋಡಿ ನೆಲ್ಲಿಕಾಯಿ ಎಷ್ಟು ಚೆನ್ನಾಗಿತ್ತು, 100 ರೂಪಾಯಿ ಕೆಜಿ ಇಲ್ಲಿ. ಹಾಗೆ ಕೆಂಪದೆಲ್ಲ ಖರ್ಜೂರ ಹಣ್ಣು ಚೆನ್ನಾಗಿತ್ತು ಅದನ್ನು. ಹಾಗೆ ಮುಂದೆ ಬಂದ್ವಿ ನಾವು. ಇಲ್ಲಿ ಬ್ಯಾಂಗಲ್ ಸೆಟ್ ಇತ್ತು 100 ರೂಪಾಯಿಗೆ, 100 ರುಪೀಸ್ 3 ಸೆಟ್ ನೋಡಿ ಇಲ್ಲಿ. ಅದಕ್ಕೆ ನಾನೊಂದು ಜೊತೆ ಮತ್ತೆ ಅವಳು ಒಂದು ಪೇರು ತೊಗೊಂಡ್ವಿ. ಅಂದರೆ 3 ಸೆಟ್ ತೊಗೊಂಡ್ವಿ 100 ರುಪೀಸ್ಗೆ. ಈ ಥರ ನನ್ನ ಹತ್ರ ಸಾರಿ ಇತ್ತು, ಸೊ ಅದಕ್ಕೆ ಈ ಕಲರ್ ತೊಗೊಂಡೆ ನಾನು.
ಅವಳು ಒಂದು ಬೇರೆ ತೊಗೊಂಡ್ಲು. ನಾವಿಲ್ಲಿ ನಮ್ಮ ಕಡೆ ಎಲ್ಲ 80 ರುಪೀಸ್ಗೆ ಒನ್ ಪೇರ್ ಕೊಡ್ತಾರೆ. ಓಕೆ, ಚೆನ್ನಾಗಲ್ವಾ ಅಂತೇಳಿ ನಾನು ಮೂರು ಸೆಟ್ಟೆ ತೊಗೊಂಬಿಟ್ಟೆ. ಕಲರ್ಸ್ ಎಲ್ಲ ಇತ್ತು, ಕಲರ್ಸ್ ತುಂಬ ಚೆನ್ನಾಗಿತ್ತು. ಸೈಜ್ ನೋಡಿ ತಗೊಳ್ಳಿ ನಿಮಗೆ. ನೆಕ್ಸ್ಟ್ ಇಲ್ಲಿ ಎರಡು ಲೆಹಂಗಾ ಕಾಣ್ತಾ ಇದ್ದಾವೆ ನೋಡಿ, ನನಗೆ ಖುಷಿಗೆ ಅಂತ ನೋಡಿದೆ ನಾನು. ನೆಕ್ಸ್ಟ್ ನಮ್ದು ಮೈದ್ನನ ಮದುವೆಗಳೆಲ್ಲ ಇದ್ದಾವೆ, ಮತ್ತು ಫಂಕ್ಷನ್ಸ್ ಇದ್ದಾವೆ, ನಮ್ಮ ಮನೇಲಿ ತುಂಬ ಆಗೋವಿದ್ದಾವೆ. ಸೊ ನೋಡಿದೆ, ಆದರೆ ಸಿಕ್ಕಾಪಟ್ಟೆ ರೇಟ್ ಹೇಳಿದ್ರು. ಸಿಮಿಲರ್ ಚೆನ್ನಾಗಿತ್ತು ಅದು. ನನಗೆ ಪರ್ಸ್ನಲಿ ಎರಡು ಡ್ರೆಸ್ ಇಷ್ಟ ಆಗಿತ್ತು, ಲೆಹಂಗಾ. ನನಗೂ ಖುಷಿಗೂ ಸೇಮ್ ಆಗುತ್ತೆ ಅಂತೇಳಿ ನೋಡಿದೆ. ಬಟ್ ಅವರು ಯಪ್ಪ ಎಷ್ಟು ರೇಟ್ ಹೇಳಿದ್ರು ಅಂದರೆ ಅದು ಒಳಗಡೆ ಹೋಗ್ಬೇಕಿತ್ತು ಶಾಪ್ ಅದು. ನೋಡಿ, ಕಳಾಮಂದಿರ ಇದೆ. ಕಳಾಮಂದಿರ ಅದೆಲ್ಲ ನೀವು ನೋಡಿರ್ಬೋದು ಟಿವಿಲೆಲ್ಲ. ಅಲ್ಲೆಲ್ಲ ಚೆನ್ನಾಗಿದೆ. ಕಾಂಚೀಪುರಂ ಸಿಲ್ಕ್ಸ್ ಅವೆಲ್ಲ, ಕಾಂಚೀವರಂ ಸೀರೆಗಳು, ಒಳ್ಳೆ ಒಳ್ಳೆ ಸೀರೆಗಳು ಅಲ್ಲಿನೂ. ಹಾಗೆ ನಾವಿಲ್ಲಿ ಇನ್ನೊಂದು ಹತ್ರನೂ ನೋಡಿದ್ವಿ. ಜುವೆಲರೀಸ್ ನೋಡಿ, ಬರೀ ಜುವೆಲರೀಸೇ ಇಲ್ಲಿ. ಇಲ್ಲೆಲ್ಲ ಸೊಂಟದ ಪಟ್ಟಿನೇ. ಮತ್ತು ಚೌಕರ್ ಇದೆ. ಚೌಕರ್ ಕೇಳಿದೆ ನಾನು ಒಂದು, ಚೆನ್ನಾಗಿತ್ತು, ಅದೆಷ್ಟು ಆಯಿತು ನನಗೆ ಅಂತೇಳಿ. ಅವ್ನು 1200 ಹೇಳಿದ್ರು ಅವರು ಚೌಕರು. ನಾನು ಇದೇ ಥರ ನಾನು ತಂದಿದ್ದೀನಿ 600. ಚೆನ್ನಾಗಿತ್ತು. ಸೊ ಅದು ಸಹ ಕಾಸ್ಟ್ಲಿ ಐತೆ ಅಂತ ಬಿಟ್ಟೆ. ಒಂದೊಂದು ಹತ್ರ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಹೇಳ್ತಾರೆ ನೋಡಿ. ನಾನು ಈ ಥರ ಇದೇ ಥರನೇ ನನ್ನ ಹತ್ರನೂ ಇದೆ ಬ್ಲ್ಯಾಕ್ದು. ಒಳ್ಳೆ ಒಳ್ಳೆ ಐಟಮ್ ನನ್ನ ಹತ್ರ ಫಸ್ಟ್ ಕ್ವಾಲಿಟಿದಿದೆ. ನಮ್ಮ ರಾಣಿಗೆ ಹೇಳ್ದೆ ತಗೋ ಅಂತ, ಬೇಡ ಬಿಡಕ್ಕ ಅದು ಅಂತ ಅಂದ್ಲು. ಆಗ ಜಡೆ ಹಾಕೋದೇ ಇಷ್ಟ ಆಯಿತು. ಇವನ ಹತ್ರ ಇಲ್ಲಿ ಕೇಳಿದರೆ 600 ರೂಪಾಯಿ ಹೇಳ್ತಾ ಇದ್ದು ಜಡೆ ಬೆಲೆ. ಯಪ್ಪ, ಇದು ಸಿಕ್ಕಾಪಟ್ಟೆ ರೇಟ್ ಆಯಿತು ಅಂತೇಳಿ ನಾನು ಬಿಟ್ಟು ಬಂದೆ, ತಗೊಳ್ಳಿಲ್ಲ. ಕೇಳಬೇಕು ಹಾಗೆ ಮುಂದೆ ಹೋಗ್ತಾ ಇದ್ದೀವಿ ಎಲ್ಲ, ಕೇಳೋಣ ಇನ್ನು ಮುಂದೆ ಮುಂದೆ ಅಂತೇಳಿ. ನೋಡಿ ಇಲ್ಲಿ ಸೊಂಟದ ಪಟ್ಟಿ ಹೆಂಗಿದಾರೆ, ಕಣ್ಣು ಕುಕ್ಕುತ್ತವೆ, ಅಷ್ಟೊಂದಿದೆ ನೋಡಿ. ನೆಕ್ಸ್ಟ್ ಹಾಗೆ ಮುಂದೆ ಹೋಗ್ತಾ ಇದ್ದೀವಿ. ಅಂದರೆ ಇಲ್ಲಿ ಏನೇನೆಲ್ಲ ಕಾಣುತ್ತೆ ನೋಡ್ತಾನೆ ಇರಬೇಕು, ತಗೋಬೇಕನ್ಸುತ್ತೆ. ದುಪ್ಪಟ್ಟಾಸ್ ನನಗೆ ಮುಹೂರ್ತಮ್ ಲುಕ್ಕಿಗೆಲ್ಲ ಬೇಕಿದು ಮುಹೂರ್ತಮ್ಗೆ. ನೆಕ್ಸ್ಟ್ ಬಂದಾಗ ತಗೊಳ್ಳೋಣ ಅಂತ ಸುಮ್ಮನೆ ಆದ್ವಿ. ಯಾಕಂದರೆ ಇನ್ನು ಮುಂದೆ ನೋಡೋಣ, ರೇಟ್ ಕಡಿಮೆ ಕೊಡ್ತಾರಾ ಅಂತೇಳಿ. 250 ಹೇಳ್ದ ಅವನು ಒಂದು ದುಪ್ಪಟ್ಟ. ಬೇಡ, ನಾನು ನೆಕ್ಸ್ಟ್ ಬರ್ತೀನಲ್ಲ, ಈಗ ಸದ್ಯ ಎರಡು ಇದ್ದಾವೆ ನನ್ನ ಹತ್ರ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದೆ. ಹಾಗೆ ಇಲ್ಲಿನೂ ನೋಡಿದ್ವಿ. ಯಾಕೋ ನಮಗೆ ಜಡೆಗೆ ಹಾಕೋದು ಇಷ್ಟನೇ ಆಗಲಿಲ್ಲ. ಇಷ್ಟ ಅನ್ನೋದಕ್ಕಿಂತ ರೇಟ್ ಕುದ್ರಲೇ ಇಲ್ಲ ನೋಡಿ, ನಮಗೆ ರೇಟ್ ಸರಿ ಹೋಗಲಿಲ್ಲ. ಯಾಕಂದರೆ ಸಿಕ್ಕಾಪಟ್ಟೆ ರೇಟ್ ಹೇಳ್ತಾರೆ, ಒಬ್ರು 600 ಹೇಳ್ತಾರೆ, ಒಬ್ರು 800 ಹೇಳ್ತಾರೆ. ಅಪ್ಪ ಬೇಡ ಅನ್ನಿಸ್ತು. ಹಾಗೆ ಇಲ್ಲಿ ಪ್ಲಾಜೋ ಸೆಟ್ ನೋಡಿದೆ, ಅಂದರೆ ಪ್ಲಾಜೋ ಪ್ಯಾಂಟ್ ನೋಡಿದ್ವಿ. ಎಷ್ಟು ಚೆನ್ನಾಗಿ ಗೊತ್ತಾ ಇವೆಲ್ಲ, ಕಂಫರ್ಟ್ ಪ್ಯಾಂಟ್ಸ್ ಇವೆಲ್ಲ ಚೆನ್ನಾಗಿತ್ತು. ನಾನು ನಿಮ್ಗೆ ಆಗಲೇ ಹೇಳಿದ್ನಲ್ಲ ಲೆಹಂಗಾ ಅಂತೇಳಿ, ಕೇಳ್ಬಿಡೋಣ ಏನು ರೇಟು ಅಂತೇಳಿ. ಹೊರಗಿನವನು ಒಂದು ರೇಟ್ ಹೇಳ್ದ, ಒಳಗಡೆ ಇರೋನು ಒಂದು ರೇಟ್ ಹೇಳ್ತಾ ಇದ್ದ ಇಲ್ಲಿ. ಆದರೂ ನೋಡೋಣ ಅಂತ ಬಂದ್ವಿ, ನಮ್ಗೆ ಅವ್ರಿಗೆ ಸರಿ ಹೋಗ್ಲಿಲ್ಲ ರೇಟಿದು, ಬಿಟ್ಬಿಟ್ಟೆ. ನೋಡಿ ಇದು ಲೆಹಂಗಾದಲ್ಲಿ ಹಾಕೋತಾರೆ ನೋಡಿ ಒಳಗಡೆ. ನಿಮ್ಗೆ ಯಾರಿಗಾದ್ರೂ ಬೇಕಿದ್ರೆ ತಗೋಬೋದು, ಬೆಂಗಳೂರಲ್ಲಿ ಸಿಗುತ್ತೆ ಅದು.
ಬ್ರೈಡ್ಸ್ಗೆ ನೈಟ್ ರಿಸೆಪ್ಷನ್ಗೆಲ್ಲ ಹಾಕೊಂಡಿರ್ತಾರೆ ನೋಡಿ, ಆ ಥರ ಫ್ರಿಲ್ಲಾಗಿ ಕಾಣಿಸುತ್ತೆ. ಫೋಟೋಕ್ಕೆಲ್ಲ ಚೆನ್ನಾಗಿ ಬರುತ್ತೆ. ಮ್ಯಾನೇಜ್ ಮಾಡೋಕೆ, ಕ್ಯಾರಿ ಮಾಡೋಕ್ಕಾಗುತ್ತೆ ನಿಮ್ಮ ಕೈಲಿ ಅದನ್ನು ಹಾಕ್ಕೊಂಡ್ರೆ. ಇಲ್ಲಾಂದರೆ ಯಾವಾಗಲೂ ಕೈಗೆ ಹಿಡ್ಕೊಂಡೇ ಇರಬೇಕು. ಹಾಗೆ ನಾವಿಲ್ಲಿ ನಾನು ಹೇಳಿದ್ನಲ್ಲ, ನನ್ನ ಪಾರ್ಲರ್ ಐಟಮ್ಗೆ ಏನೋ ಬೇಕಿತ್ತು ಅಂತೇಳಿ, ಹಾಗೆ ಇಲ್ಲಿ ಫ್ಲೋರಿಂಗ್ ಮ್ಯಾಟ್ ನೋಡೋಣ ಅಂತ ಬಂದೆ. ಫ್ಲೋರಿಂಗ್ ಮ್ಯಾಟು ನನಗೆ ಇದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ, ನನ್ನ ತಮ್ಮನೇ ಬರಬೇಕಿತ್ತು. ಅದಕ್ಕೆ ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಇಷ್ಟಿಷ್ಟಿದೆ ಅಂತ ಹೇಳಿ ನನ್ನ ತಮ್ಮಗೂ ಫೋನ್ ಮಾಡಿ, ನೆಕ್ಸ್ಟು ನಮಗೂ ಸಿಕ್ಕಾಬಟ್ಟೆ ಹೊಟ್ಟೆ ಹಶ್ವಾಗಿತ್ತು. ಹಾಗೆ ಶಾಂತಿ ಸಾಗರ್ಗೆ ಬಂದ್ವಿ. ಇಲ್ಲಿ ನಾನು ನನ್ನ ತಮ್ಮನೇ ಲಾಸ್ಟ್ ಇಯರ್ ಹೋದಾಗ ಹೋಗಿದ್ವಿ ಒಂದ್ಸಲ. ಟೇಸ್ಟ್ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಇನ್ನೊಂದ್ಸಲ ಹೋದ್ವಿ. ಬೆಳಗ್ಗೆ ರಾಣಿ ದೋಸೆ ಮಾಡಿದ್ಲು, ಸ್ವಲ್ಪ ಸ್ವಲ್ಪ ತಿನ್ಕೊಂಡು ಬಂದಿದ್ವಿ ನಾವು ದೋಸೆ ಕೂಡ. ಅದಕ್ಕೆ ಹೊಟ್ಟೆ ಹಶ್ವಾಗಿತ್ತು. ನಾವೇನು ಫ್ರೆಂಡ್ಸ್ ಎಷ್ಟು ತಿರ್ಗಾಡಿದ್ವಿ ಗೊತ್ತಾ ನಾವಲ್ಲಿ. ಅಪ್ಪ ನಮಗೆ ನಾನು ರಾಣಿ ಅಷ್ಟು ನಗಾಡಿದ್ವಿ ನೋಡಿ, ಏನಕ್ಕ ಹಿಂಗೆಲ್ಲ ಸುತ್ತಾಡ್ತಾ ಇದ್ದೀವಿ ನಾವು ಅಂತೇಳಿ. ಖುಷಿ ಇದ್ದಿದ್ರೆ ನಮ್ಮನ್ನ ತಿರ್ಗಾಡಕ್ಕೆ ಬಿಡ್ತಿರ್ಲಿಲ್ಲ ಅವಳು, ಬರೀ ಎತ್ಕೋ ಮಾಡು, ಅದನ್ನ ಕೊಡ್ಸು ಇದನ್ನ ಕೊಡ್ಸು ಅಂತಿದ್ವಿ. ಪಾಪ ಇವಳು ಚಿಟ್ಟಿ ಮರಿ ಚಿಣಿಮಿಣಿ ಇದು ಕೈಲಿ ಎತ್ಕೊಂಡ್ರೆ ಸುಮ್ಮನೆ ಇರುತ್ತೆ ನೋಡಿ. ಸೇಬಣ್ಣ ಕಟ್ ಮಾಡ್ಕೊ ಬಂದಿದ್ಲ ಅವರಮ್ಮ, ತಗೊಂಡ್ವಿ, ತಿಂತಾ ಇದ್ದಾಳೆ ಅವಳು. ನಮಗೂ ಇನ್ನು ಹೊಟ್ಟೆ ಹಶ್ವಾಗಿತ್ತಲ್ಲ, ನಮ್ಗೆ ಏನೇನು ಬೇಕು ಅದನ್ನೆಲ್ಲ ಆರ್ಡ್ರ್ ಮಾಡ್ಕೊಂಡ್ವಿ. ಫಸ್ಟ್ ಹೇಳಿದ್ದು ನಾವು ಗೋಬಿ. ಗೋಬಿ ಚೆನ್ನಾಗಿತ್ತು ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು, ನನಗೆ ಇಷ್ಟ ಆಯಿತು. ಚಿಟ್ಟಿ ನೋಡಿ ಹೆಂಗೆ ತಿಂತಾ ಇದ್ದಾಳೆ, ಸ್ಪೈಸಿ ಥರ ಇರೋದು ಬೇಕು ಅಂತಾಳೆ. ರೈಸು ಮೊಸರು ಅನ್ನ ಆ ಥರ ಏನಾದರೂ ತಿನ್ನು ಅಂದರೆ ತಿನ್ನೋದೇ ಇಲ್ಲ, ಬರೀ ಗೋಬಿ ಗೋಬಿ ಇನ್ನೊಂದು ಮತ್ತೊಂದು ಕೇಳ್ತಾಳೆ. ಫ್ರೆಂಚ್ ಫ್ರೈಸು ಸ್ಪೈಸಿ ಕೇಳ್ತಾ ಇದ್ದಾಳೆ ಅವಳು. ಎಡಗೈ ಬಲಗೈ ಯಾಕೆ ತಿಂತವಳೆ ಹಂಗೆ. ಚೆನ್ನಾಗಿತ್ತು ನಮಗೂ ಗೋಬಿ. ಯಾವುದು ಹೂಕೋಸಿಂದ ಮಾಡಿರೋದು, ಎಲೆಕೋಸಿಂದ ಮಾಡಿರೋದಲ್ಲ. ಸಿಕ್ಕಾಪಟ್ಟೆ ರೇಟ್ ಕೂಡ ಹಂಗೆ ಇರುತ್ತೆ, 120 150 ಆ ಥರ ಇರುತ್ತೆ. ಬೇಕು ಅಲ್ವಾ ಹೊಟ್ಟೆಗೆ ತಿನ್ನೋಕ್ಕೆ, ಯಾಕೆ ಸುಮ್ಮನೆ ಶಾಣೆತನ ಮಾಡೋದು, ತಿನ್ನಬೇಕು. ನಮ್ಗೇನು ತಿನ್ಬೇಕನ್ಸುತ್ತೋ ಅದನ್ನು ತಿಂದ್ಬಿಡ್ಬೇಕು ಫ್ರೆಂಡ್ಸ್. ಸುಮ್ಮನೆ ಯಪ್ಪ ದುಡ್ಡಿಲ್ಲ ಅದು ಇಲ್ಲ ಬೇಡ, ಹೊಟ್ಟೆಗೆ ತಾನೇ ನಾವೆಲ್ಲ ದುಡಿಯೋದು ಮಾಡೋದೆಲ್ಲ. ನೋಡಿ ಮೊಸರನ್ನ ಇಟ್ಟರೆ ಚಿಟ್ಟಿ ಹೆಂಗೆ ಒಗಿತಾ ಇದ್ದಾಳೆ ನೋಡಿ. ಯಪ್ಪ ಗೋಬಿ ಬೇಕು ಒಟ್ಟಲ್ಲಿ. ನೆಕ್ಸ್ಟ್ ಹಾಗೆ ನಾವೆಲ್ಲ ಗೋಬಿ ಎಲ್ಲ ತಿಂದ್ಬಿಟ್ಟು ಅವಳು ಕರ್ಡ್ ರೈಸ್ ಎಲ್ಲ ತಿನ್ನಲಿಲ್ಲ. ನೆಕ್ಸ್ಟ್ ನಾವಿನ್ನು ತಂದೂರಿ ರೊಟ್ಟಿ ಕಾಜು ಮಸಾಲ ಹೇಳಿದ್ವಿ. ಟೇಸ್ಟ್ ವೈಸ್ ಬಂದು ಬೇರೆ ಮಾತಿಲ್ಲ, ಚೆನ್ನಾಗಿತ್ತು. ನಾವಿನ್ನು ಅದನ್ನೆಲ್ಲ ತಿಂದ್ಬಿಟ್ಟು ಪಾಪ ಅವಳು ಖುಷಿ ಚಿಟ್ಟಿನೂ ಏನು ತಿನ್ನಲಿಲ್ಲ, ಅಷ್ಟಕ್ಕಷ್ಟೇ ಸ್ವಲ್ಪ ಸ್ವಲ್ಪ ತಿಂದ್ಬಿಟ್ಟು ಹಾಗೆ ನಮಗೂ ತಿನ್ನೋಕೆ ಬಿಡ್ತಿರ್ಲಿಲ್ಲ, ತಾನೂ ತಿಂತಾ ಇರಲಿಲ್ಲ. ಏನೇನೋ ಈರುಳ್ಳಿ ತಿಂತಾಳೆ, ನಮಗೇನೋ ನೀರು ಚೆಲ್ತಾಳೆ, ಅಪ್ಪ ಕಿಲಾಡಿ. ನಮ್ಮ ಖುಷಿನೂ ಹಂಗೆ ಮಾಡ್ತಾಯಿದ್ಲು, ತಾನೂ ತಿಂತಿರ್ಲಿಲ್ಲ, ನಮಗೂ ತಿನ್ಕೊಡಿಸ್ತಿರ್ಲಿಲ್ಲ.
ಏನೋ ಮಕ್ಕಳ ಅಷ್ಟೇ ಅಲ್ವಾ, ಅಷ್ಟು ಹಂಗಂಗೆಲ್ಲ ತಿಂದ್ಬಿಟ್ಟು ಹಾಗೆ ನಾವೊಂದು ಫ್ರೈಡ್ ರೈಸ್ ಹೇಳಿದ್ವಿ. ಸ್ವಲ್ಪ ಸ್ವಲ್ಪ ರೈಸ್ ತಿಂದ್ಬಿಟ್ಟು ನಾವಿನ್ನೆಲ್ಲ ಊಟ ಮುಗಿಸಿ ಆಟೋ ಬುಕ್ ಮಾಡಿದ್ವಿ ನಮ್ಮ ಮನೆಗೆ ಹೋಗೋಣ ಅಂತಂದು. ಯಾಕಂದರೆ ರಾತ್ರಿ ಆದ್ರೂ ನಾವಿನ್ನು ಅಲ್ಲೇ ಇರ್ತೀವಿ, ತಗೋತಾನೆ ಇರ್ತೀವಿ, ಹುಡುಕ್ತಾ ಇರ್ತೀವಿ. ಬಜಾರ್ ಆದ್ರೂ ಅಷ್ಟೇ ದೊಡ್ಡದಿದೆ. ಸೊ ಫೈನಲಿ ನಾವು ಊಟ ಮುಗಿಸಿ ನೋಡ್ಬೋದು ನಿಮಗಿಲ್ಲಿ ಲಾಸ್ಟ್ ನಾನು ಚಿಟ್ಟಿ ಬರ್ತ್ಡೇ ವಿಡಿಯೋದಲ್ಲಿ, ಶಾಪಿಂಗ್ ವಿಡಿಯೋದಲ್ಲಿ ಹಾಕಿದ್ದೆ ನಾನು ಪೋತೀಸ್ದೆಲ್ಲ ವಿಡಿಯೋ. ಅದೇ ಪೋತೀಸ್ ಹತ್ರನೇ ಬಂದ್ವಿ ನೋಡಿ ನಾವೀಗ. ಹಂಗಿಂದ ಒಂದು ರೌಂಡ್ ಹಾಕೊಂಬಂದ್ರೆ ನಿಮಗೆ ಬರುತ್ತೆ. ಪೋತೀಸ್ ಹತ್ರ ಹೋದರೆ ಚಿಕ್ಕಪೇಟೆ ಬಜಾರ್ ಮಾಡ್ಬೋದು ನೀವು. ಈ ಅಡ್ರೆಸ್ ಒಂದು ನೆನ್ಪಿಟ್ಕೊಳ್ಳಿ, ಪೋತೀಸ್ ಹತ್ರ ಹೋದರೆ ಚಿಕ್ಕಪೇಟೆ ಒಂದು ರೌಂಡ್ ಫುಲ್ ಬಜಾರ್ ಮಾಡ್ಕೊಬರ್ಬೋದು. ಅಷ್ಟು ಗೊತ್ತಾಗುತ್ತೆ ನಿಮ್ಗೆ, ಹಂಗೆ ಗೊತ್ತಾಗುತ್ತೆ ಅನ್ಸುತ್ತೆ ನೋಡಿ. ನಾವಿನ್ನ ಆಟೋ ಬುಕ್ ಮಾಡಿಕೊಂಡು ಇನ್ನು ಮುಂದೆ ಎಲ್ಲ ಇದೆ ಫ್ರೆಂಡ್ಸ್, ಹೋಗ್ಬೇಕು ಅಷ್ಟೇ. ನಾವೆಲ್ಲ ಈ ಕಡೆ ಹೋಗ್ಲಿಲ್ಲ. ಹಾಗೆ ನೆಕ್ಸ್ಟ್ ಇನ್ನ ಮನೆಗೆಲ್ಲ ಹೋಗ್ಬೇಕಿತ್ತಲ್ವ, ಮಳೆ ಮೋಡ ಬೇರೆ ಆಗಿತ್ತು. ನನ್ನ ತಮ್ಮನೂ ಫೋನ್ ಮಾಡ್ದ, ಎಲ್ಲಿದ್ದೀರಾ ಅಂತೇಳಿ. ಬರ್ತಾ ಇದ್ದೀವಿ ಅಂತ ಹೇಳಿದೆ. ನಮ್ಗೆ ಇಷ್ಟೆಲ್ಲ ನಾವು ತಿರ್ಗಾಡಿದ್ದೀವಿ ಅಂದರೆ ಯಾವ ಡಿಸ್ಟರ್ಬು ಇಲ್ಲ ಇರಲಿಲ್ಲ. ನನ್ನ ಹರಿದು ಗಲಾಟೆ ಇರಲಿಲ್ಲ, ಖುಷಿ ಗಲಾಟೆ ಇರಲಿಲ್ಲ. ನನ್ನ ಸಣ್ಣ ತಮ್ಮನು ಅವನು ಫೋನ್ ಮಾಡಿರಲಿಲ್ಲ. ನಮ್ಮ ಪಾಡಿಗೆ ನಮ್ಮನ್ನು ಬಿಟ್ಬಿಟ್ಟಿದ್ರು ನೋಡಿ. ಸೊ ಹಂಗಾಗಿ ಬೆಳಗ್ಗೆ 11 ಗಂಟೆಗೆ ಹೋದವರು ಸಂಜೆ 5:30, 5:45ಕ್ಕೆ ಬಂದ್ವಿ. 6 ಗಂಟೆ ಮನೆಗೆ ಬರೋ ಅಷ್ಟೊತ್ತಿಗೆ. ಯಾಕಂದರೆ ಯಾರು ನಮ್ಮನ್ನು ತಡೆದಿರ್ಲಿಲ್ಲಲ್ವ, ನಮ್ಮ ಪಾಡಿಗೆ ನಾವೆಲ್ಲ ತಿರ್ಗಾಡ್ಕೊಂಡು ನೋಡಿಕೊಂಡು ತಗೊಂಡು ಬಂದ್ವಿ. ಅಷ್ಟೊತ್ತಿಗೆ ಖುಷಿ ಫೋನ್ ಮಾಡಿ ಪಾಪ ಅಳ್ತಾ ಇದ್ದಾಳೆ ವೀಡಿಯೋ ಕಾಲಲ್ಲಿ. ನಾನು ಬೆಂಗಳೂರಿಗೆ ಬಂದಿರೋದು ಹೇಳಿರಲಿಲ್ಲ, ಆಕೆಗೆ ಹುಷಾರಿಲ್ಲ, ಸೂಜಿ ಮಾಡಿಸ್ಕೊಂಬರ್ತೀನಿ ಅಂತ ಹೇಳಿದ್ದೆ. ಅಷ್ಟು ನನ್ನ ತಮ್ಮ ಇದ್ದು, ಇಲ್ಲ ಚಿಟ್ಟಿ ಹತ್ರ ಹೋಗಿದ್ದೀ ಅಂತ ಹೇಳಿದ್ದೀನಿ ಹೇಳು ಅಂತ ಅನ್ನೋಕ್ಕೋಸ್ಕರ ತೋರಿಸ್ದೆ ನಾನು. ಅವಳಾದರೆ ಅವಳು ಅಳಕತ್ಬಿಟ್ಟಿದ್ಲು ಪಾಪ. ಆಯ್ತು ಬಿಡು, ರಾತ್ರಿ ಹೋಗ್ಬಿಡ್ತೀನಲ್ಲ ಅಂತೇಳಿ ಸುಮ್ಮನೆ ಅದೇ. ಇಲ್ಲ ಫ್ರೆಂಡ್ಸ್, ನಾನು ಪರ್ಸ್ನಲ್ ಕೆಲ್ಸಕ್ಕೆ ಬಂದಿದ್ನಲ್ವ, ಸುಮ್ಮನೆ ಒಂದು ದಿನಕ್ಕೆ ಯಾಕೆ ಪಾಪ ಅವಳಿಗೆ ತೊಂದರೆ ಮಾಡೋದು, ನಾನು ಎತ್ಕೊಂಡೆಲ್ಲ ಅಡ್ಡಾಡ್ಬೇಕು, ನನ್ನ ಕೈ ನನ್ನಿಂದ ಒಬ್ಬಳೇ ಆಗೋದಿಲ್ಲ ಒಬ್ಬಳಿಂದ. ಸೊ ಬಿಟ್ಟು ಬಂದಿದ್ದೆ. ಫೈನಲಿ ನಾವೆಲ್ಲ ಮನೆಗೆ ಬಂದು ಬ್ಯಾಗೆಲ್ಲ ತೆಗಿಬೇಕಿತ್ತಲ್ವ, ಎರಡು ಬ್ಯಾಗು ನಂದಲ್ಲ, ದಯವಿಟ್ಟು ತಪ್ಪು ತಿಳಿಬೇಡಿ. ನಮ್ಮ ಮನೆಯವ್ರಿಗೆ ಏನಾದರೂ ಗೊತ್ತಾದರೆ ಹೊಡಿತಾರೆ ನಿಜವಾಗ್ಲೂ. ಎಷ್ಟು ಬ್ಯಾಗ್ ಇದ್ದಾವೆ ನಮ್ಮ ಮನೆಯಲ್ಲಿ, ಆದರೂ ಮತ್ತೆ ಇದೊಂದು ಬ್ಯಾಗ್ ತಂದ್ಕೊಂಡಿದ್ದೀನಿ ನೋಡಿ. ಇವೆರಡರಲ್ಲಿ ಯಾವ ಬ್ಯಾಗ್ ನಂದು ಅಂತ ಹೇಳಿ. ಬ್ಯಾಗ್ಸ್ ಎಲ್ಲ ಚೆನ್ನಾಗಿತ್ತು. ಈ ಬ್ಯಾಗೆಲ್ಲ ಇತ್ತು. ಎಲ್ಲ ಬಟ್ಟೆ ಎಲ್ಲದ್ರ ತೊಗೊಂಬಂದಿದ್ವಲ್ಲ, ಏನೇನೆಲ್ಲ ತಗೊಂಡಿರೋದು ಇದೇ ಬ್ಯಾಗಲ್ಲಿ ಇಟ್ಕೊಂಡಿದ್ವಿ. ಆಮೇಲೆ ಚೆನ್ನಾಗಿತ್ತು ನೋಡಿ. ನಮ್ಮ ವಿಡಿಯೋ ಕಂಟಿನ್ಯೂ ಆಗುತ್ತೆ. ಯಾವ್ಯಾವ ಏನೇನೆಲ್ಲ ತೊಗೊಂಡ್ವಿ, ಯಾವ ಡ್ರೆಸ್ ತೊಗೊಂಡ್ವಿ ಅಂತೇಳಿ. ಬಂದು ಎಲ್ಲ ಮುಖ ತೊಳ್ಕೊಂಡು ಬ್ಯಾಗೆಲ್ಲ ಓಪನ್ ಮಾಡೋಣ. ಯಾಕಂದರೆ ನಂದು ಬಸ್ಸು 9:30ಗೆ ಇದ್ದಿದ್ದು. ಸೊ ಅಷ್ಟೊತ್ತಿಗೆಲ್ಲ ಅವಳದೆಲ್ಲ ಐಟಮ್ಸ್ ಇತ್ತಲ್ವ ಕೆಲವೊಂದು, ನಂದು ಎಲ್ಲ ಮನೆಗೆ ತಗೊಂಡಿರೋದೆಲ್ಲ ಇತ್ತು. ಹಾಗಾಗಿ ಎಲ್ಲ ಸಪ್ರೇಟ್ ಮಾಡಿಬಿಟ್ಟು ಇಟ್ಕೊಳ್ಳೋಣ, ಹೋಗೋಕೆ ಮತ್ತೆ ನೈಟ್ ಹೋಗೋಕೆ ನನಗೆಲ್ಲ ಸರಿ ಹೋಗುತ್ತೆ ಅಂತೇಳಿ. ಪಾಪ ನನ್ನ ತಮ್ಮ ಮಧ್ಯಾಹ್ನ ಊಟಕ್ಕೂ ಬಂದಿದ್ದಿಲ್ಲ ನೋಡಿ, ಅವನು ಹೊರಗಡೆನೇ ಊಟ ಮಾಡ್ದ.
ಅವ್ನು ಹೇಳ್ದ, ಇರಮ್ಮ ಇವತ್ತೊಂದಿನ ಅಂತೇಳಿ. ಬೇಡ ಬಿಡಪ್ಪ, ಇನ್ನೊಂದ್ಸಲ ಬರ್ತೀನಿ, ನೆಕ್ಸ್ಟ್ ಏನೋ ಕೆಲಸ ಐತೆ ಅಂತೇಳಿ ಹೇಳಿ ನಾನು ಇನ್ನು ಊರಿಗೆ ಹೊರಡಕ್ಕೆ ರೆಡಿ ಆದೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಇಷ್ಟೆಲ್ಲ ಇದೆ. ವಿಡಿಯೋ ಕಂಟಿನ್ಯೂ ಆಗುತ್ತೆ ನೋಡಿ. ಮುಂದೆ ನಾವು ಏನೇನೆಲ್ಲ ತೊಗೊಂಡ್ವಿ ಅಂತ ತೋರಿಸ್ತೀನಿ ನಾನು ನಿಮಗೆ.